ಬೆಂಗಳೂರಿನ ಲಾಲ್ಬಾಗ್ನಲ್ಲಿ ಕಳೆದ 10 ದಿನಗಳಿಂದ ನಡೆದಿದ್ದ ಹೂವಿನ ಹಬ್ಬಕ್ಕೆ ನಿನ್ನೆ ತೆರೆ ಬಿದ್ದಿದೆ. ಗಣರಾಜ್ಯೋತ್ಸವದ ಅಂಗವಾಗಿ ಆಯೋಜಿಸಲಾಗಿದ್ದ ಈ ಬಾರಿಯ ಫಲಪುಷ್ಪ ಪ್ರದರ್ಶನವು ಕೇವಲ ಹೂವುಗಳ ಪ್ರದರ್ಶನವಾಗಿರಲಿಲ್ಲ. ಅದು ಮಹಾನ್ ಸಾಹಿತಿ ಕೆಪಿ ಪೂರ್ಣಚಂದ್ರ ತೇಜಸ್ವಿಯವರ ಬದುಕು ಮತ್ತು ಬರಹದ ಕನ್ನಡಿಯಾಗಿತ್ತು. ತೇಜಸ್ವಿ ಅವರ ಕೃತಿಗಳಲ್ಲಿ ಕಾಣಬರುವ ದಟ್ಟವಾದ ಕಾಡು ಇಲ್ಲಿ ಹೂವುಗಳ ಮೂಲಕ ಮರುಸೃಷ್ಟಿಯಾಗಿದೆ. 25 ಅಡಿ ಎತ್ತರದ ಬೃಹತ್ ಬೆಟ್ಟ, ಅಲ್ಲಿಂದ ಧುಮುಕುವ ಕೃತಕ ಜಲಪಾತ ನೋಡುಗರ ಕಣ್ಣಿಗೆ ಹಬ್ಬವನ್ನೇ ನೀಡಿತ್ತು. ಇದರ ತಪ್ಪಲಿನಲ್ಲಿ ತೇಜಸ್ವಿ ಅವರ ಪ್ರೀತಿಯ ನಿರುತ್ತರ ಮನೆಯ ಮಾದರಿ ಹೂವುಗಳಿಂದಲೇ ಮೈದಳೆದು ನಿಂತಿತ್ತು. ತೇಜಸ್ವಿ ಅವರ ಅಭಿಮಾನಿಗಳಿಗಂತೂ ಇದು ಸಂಭ್ರಮದ ತಾಣ. ಪ್ರಖ್ಯಾತ ಕಾದಂಬರಿ ಕರ್ವಾಲೋದ ಪಾತ್ರಗಳಾದ ಕರಿಯಪ್ಪ, ಮಂದಣ್ಣ ಇಲ್ಲಿ ಪುಷ್ಪ ರೂಪದಲ್ಲಿ ಪ್ರತ್ಯಕ್ಷರಾಗಿದ್ದರು. ಅವರ ನಿಷ್ಠಾವಂತ ನಾಯಿ ಕಿವಿ, ಆಕಾಶದಲ್ಲಿ ಹಾರುವ ಏರೋಪ್ಲೇನ್ ಚಿಟ್ಟೆ ಮತ್ತು ತೇಜಸ್ವಿ ಅವರು ಚಲಾಯಿಸುತ್ತಿದ್ದ ಐತಿಹಾಸಿಕ ಸ್ಕೂಟರ್ನ ಮಾದರಿಗಳು ಸೆಲ್ಫಿ ಪ್ರೇಮಿಗಳ ಫೇವರಿಟ್ ಸ್ಪಾಟ್ ಆಗಿದ್ದವು. ತಂದೆ ಕುವೆಂಪು ಅವರ ಜೊತೆ ತೇಜಸ್ವಿ ಸ್ಕೂಟರ್ನಲ್ಲಿ ತೆರಳುವ ದೃಶ್ಯವಂತೂ ಕರುನಾಡಿನ ಹೆಮ್ಮೆಯ ಎರಡು ತಲೆಮಾರುಗಳನ್ನು ಕಣ್ಣ ಮುಂದೆ ತಂದಿತ್ತು. ಬರೀ ಹೂವುಗಳಷ್ಟೇ ಅಲ್ಲ, ಕುವೆಂಪು ಅವರು ರೂಪಿಸಿದ್ದ ಸಾಮಾಜಿಕ ಕ್ರಾಂತಿ ಮಂತ್ರ ಮಾಂಗಲ್ಯದ ಮಾದರಿಯು ಇಲ್ಲಿ ಗಮನ ಸೆಳೆಯಿತು. ತೇಜಸ್ವಿ ಅವರ ಹವ್ಯಾಸಗಳಾದ ಫೋಟೋಗ್ರಫಿ ಮತ್ತು ಮೀನು ಹಿಡಿಯುವ ಕಲಾಕೃತಿಗಳು ಅವರ ಬಹುಮುಖ ಪ್ರತಿಭೆಯನ್ನು ಸಾರುತ್ತಿದ್ದವು. ಈ ಅದ್ಭುತ ಲೋಕವನ್ನು ನಿರ್ಮಿಸಲು ತಮಿಳುನಾಡು, ಕೇರಳ, ಮಹಾರಾಷ್ಟ್ರ ಸೇರಿದಂತೆ ದೇಶದ ಮೂಲೆ ಮೂಲೆಗಳಿಂದ 95ಕ್ಕೂ ಹೆಚ್ಚು ತಳಿಯ 35 ಲಕ್ಷಕ್ಕೂ ಅಧಿಕ ಹೂವುಗಳನ್ನು ಬಳಸಲಾಗಿತ್ತು. ಫಲಪುಷ್ಪ ಪ್ರದರ್ಶನವನ್ನು ಈ ಬಾರಿ 8,10,000 ಲಕ್ಷ ಅಧಿಕ ಮಂದಿ ವೀಕ್ಷಿಸಿದ್ದಾರೆ. ಒಟ್ಟು 2.85 ಕೋಟಿ ರೂಪಾಯಿ ಸಂಗ್ರಹವಾಗಿದೆ. ಕೊನೆಯ ದಿನವಾದ ನಿನ್ನೆ ಒಂದೇ ದಿನ 1.94 ಲಕ್ಷ ಮಂದಿ ಭೇಟಿ ನೀಡಿದ್ದಾರೆ ಎಂದು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ತಿಳಿಸಿದ್ದಾರೆ.